Hi dears, welcome to ಅಮ್ಮನ ಅಡುಗೆ. ಇವತ್ತು ಒನ್ ಮಂತ್ ಸ್ಟೋರಬಲ್ Puliyogare Gojju ಹಾಗೆ ಫ್ರೆಶ್ ಆಗಿ ಪುಳಿಯೋಗರೆ ಪೌಡ್ರ್ ಮಾಡಿಕೊಂಡು ಈ ಗೊಜ್ಜು ಹೇಗೆ ಮಾಡ್ಕೋಬೋದು ಅಂತ ಅನ್ನೋದನ್ನು ಡೀಟೇಲಾಗಿ ನೋಡ್ಕೊಂಬರೋಣ. ತುಂಬ ರುಚಿಯಾಗುತ್ತೆ. ಸೊ ಇದನ್ನು ನೀವು ಒಂದು ತಿಂಗಳು ಇಟ್ಕೊಂಡು ಹೇಗೆ ಉಪಯೋಗಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ಸುಮಾರು ನೂರು ಗ್ರಾಮಷ್ಟು ಹುಣಸೆ ಹಣ್ಣನ್ನು ಫಸ್ಟ್ ಬಿಸಿನೀರು ಹಾಕಿ ನೆನೆಸಿ ಇಟ್ಕೋಬೇಕು. ಇದೊಂದು ಹತ್ತು ನಿಮಿಷ ನೆನೆಬೇಕು. ಇದು ನೆನೆಯೋ ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾಗಿರುವಂಥ ಪುಡಿ ರೆಡಿ ಮಾಡ್ಕೊಳ್ಳೋಣ. ಪುಳಿಯೋಗರೆ ಗೊಜ್ಜಿನ ಪುಡಿ ಮಾಡೋದಕ್ಕೆ ಮೊದಲನೇದಾಗಿ ಒಂದು ಎರಡು ಎರಡರಿಂದ ಮೂರು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹುರಿದು ಸೈಡಲ್ಲಿ ಇಟ್ಕೋಬೇಕು. ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬರೋವರೆಗೂ ಚೆನ್ನಾಗಿ ಹದವಾಗಿ ಹುರಿದು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳೋಣ. ಮತ್ತು ಅರ್ಧ ಕಪ್ಪಷ್ಟು ಒಣಗಿರುವಂಥ ಕೊಬ್ಬರಿ ತುರಿನ ಹುರಿದು ಇಟ್ಕೊಳ್ಳೋಣ. ಪುಳಿಯೋಗರೆ ಇದೆರಡು ಹಾಕೋದ್ರಿಂದನೇ ಒಂದೊಳ್ಳೆ ಘಮ ಮತ್ತು ರುಚಿ ಇರುತ್ತೆ. ಬಿಳಿ ಎಳ್ಳು ಮತ್ತು ಕೊಬ್ಬರಿ ಇದೆರಡನ್ನೂ ಹುರಿದು ಸೈಡಲ್ಲಿ ಇಟ್ಕೋಬೇಕು. ಬೇಕಿದ್ರೆ ನಾವು ಇದನ್ನು ಪೌಡ್ರ್ ಮಾಡ್ಕೋಬೋದು ಅಥವಾ ಹಿಂಗೆ ಡೈರೆಕ್ಟಾಗಿ ಕೂಡ ಹಾಕ್ಕೋಬೋದು. ಅದನ್ನು ಹೇಗೆ ಹಾಕೋಬೇಕು, ಯಾವಾಗ ಹಾಕೋಬೇಕು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದೆರಡನ್ನ ಸಪ್ರೇಟಾಗಿ ಇಟ್ಕೋಬೇಕು. ಅದೇ ಬಾಣಲಿನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ, ಹಾಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೋಬೇಕು. ನಾನಿಲ್ಲಿ ಕಾಳು ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮೆಣಸಿನ ಕಾಳೆ ಹಾಕ್ತಾಯಿದ್ರೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ನೀವು ಕಾಳು ಮೆಣಸನ್ನ ಹಾಕ್ಕೋಬೋದು. ಸ್ವಲ್ಪ ಹೊತ್ತು ಇದನ್ನೆಲ್ಲ ಒಂದು ಒಳ್ಳೆ ಘಮ ಬರೋವರೆಗೂ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಇದು ಹುರಿಯುವಂಥ ಟೈಮಲ್ಲೇ ಇದ್ರ ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾನೂ ಹಾಕಿ ಚೆನ್ನಾಗಿದೆಲ್ಲ ಒಳ್ಳೆ ಘಮ ಬರಬೇಕು, ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ಇದನ್ನೆಲ್ಲ ಹುರ್ಕೊಳ್ಳೋಣ. ನೋಡಿ, ಇದು ಆಗಿದೆ, ಒಂದು ಒಳ್ಳೆ ಅರೋಮಾನು ಬರ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗಿದೆ. ಸಣ್ಣ ಮಿಕ್ಸಿ ಜಾರಲ್ಲಿ ಇದನ್ನು ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಒಣಗಿರೋವಂಥ ಕರಿಬೇವನ್ನು ಹಾಕ್ತಾಯಿದ್ದೀನಿ. ನೀವು ಹಸಿ ಕರಿಬೇವು ಉಪಯೋಗಿಸ್ತಾ ಇದ್ದರೆ ಇದನ್ನೆಲ್ಲ ಹುರಿಯುವಂಥ ಟೈಮಲ್ಲೇ ಹಾಕ್ಕೋಬೋದು. ಒಣಗಿರೋವಂಥ ಕೊ ಏನು ಕರಿಬೇವಾದರೆ ಅದನ್ನು ಹುರಿಯುವಂಥ ಅವಶ್ಯಕತೆ ಇಲ್ಲ. ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದ್ರ ಜೊತೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಹಾಗೆ ಖಾರಕ್ಕೆ ಸುಮಾರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಇಂಗ್ ಹಾಕಿ ಮತ್ತೆ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಇದ್ದರೆ ಈ ಥರ ಹಾಕ್ಕೋಬೋದು, ಇಲ್ಲ ಅಂತನ್ನೋರು ಕಾಳುಗಳನ್ನೆಲ್ಲ ಹುರಿಯೋವಾಗಲೇ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದಾರು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಹುರಿದುಬಿಟ್ಟು ಪೌಡ್ರ್ ಮಾಡ್ಕೋಬೋದು. ಸೊ ಪುಳಿಯೋಗರೆ ಪೌಡರ್ ರೆಡಿಯಾಗಿದೆ. ಹುಣಸೆ ಹಣ್ಣು ಕೂಡ ಚೆನ್ನಾಗಿ ಬಿಸಿನೀರಲ್ಲಿ ನೆಂದಿದೆ. ಇದನ್ನೆಲ್ಲ ಚೆನ್ನಾಗಿ ರಸ ಹಿಂಡಿ ಶೋಧಿಸಿ ಒಂದು ಬಾಣಲಿನಲ್ಲಿ ಹಾಕಿ ಇಟ್ಕೊಂಬೋಣ. ನೂರು ಗ್ರಾಮ್ ಹುಣಸೆ ಹಣ್ಣು ತೊಗೊಂಡ್ರೆ ನೂರು ಗ್ರಾಮಷ್ಟು ಬೆಲ್ಲ ಇದಕ್ಕೆ ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕು. ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಹಾಕ್ಕೊಂಬೇಡ. ಸುಮಾರು ಒಂದರಿಂದ ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಇಡಬೇಕು. ಆ ಬೆಲ್ಲನೂ ಕರಗಬೇಕು, ಹಾಗೆ ಹುಣಸೆ ಹಣ್ಣಲ್ಲಿರುವಂಥ ಒಂದು ಹಸಿ ವಾಸನೆ ಹಾಗೆ ಹುಳಿ ಅಂಶ ಏನಿರುತ್ತೆ ಅದು ಸ್ವಲ್ಪ ಅದು ಸ್ಮೆಲ್ ಕೂಡ ಹೋಗಬೇಕು. ಆ ರೀತಿ ಚೆನ್ನಾಗಿ ಇದನ್ನು ಸಣ್ಣ ಉರಿನಲ್ಲಿ ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಕುದಿಸ್ತಾ ಇದ್ದಂಗೆ ನಿಮಗೆ ಗೊತ್ತಾಗುತ್ತೆ ಆ ಬೆಲ್ಲನೂ ಕರಗಿರುತ್ತೆ. ನಂತರ ಆ ಹುಣಸೆ ಹಣ್ಣಿಂದು ಒಂದು ಸ್ಮೆಲ್ ಏನಿರುತ್ತೆ ಅದು ಕೂಡ ಹೋಗಿರುತ್ತೆ. ಆನಂತರ ನಾವು ಇದಕ್ಕೆ ಪೌಡ್ರ್ ಹಾಕೋಣ. ನೀವು ಈ ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ಬೇಕಂದಾಗ ಕೂಡ ಈ ಫ್ರೆಶ್ ಆಗಿ ನೀವು ಗೊಜ್ಜು ಮಾಡ್ಕೋಬೋದು. ಹುಣಸೆ ರಸಕ್ಕೆ ಈ ಪೌ ಏನು ಪೌಡ್ರ್ ಹಾಕಿ ಮಾಡ್ಕೋಬೋದು. ನಾ ಇದನ್ನು ಗೊಜ್ಜನ್ನ ಮಾಡಿ ಇಡ್ತಾ ಇದ್ದೀನಿ. ಸುಮಾರು ಒಂದು ಹದಿನೈದು ದಿನ ಇಟ್ಕೋಬೋದು. ಪುಡಿ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ನೀವು ಇಟ್ಕೋಬೋದು. ಚೆನ್ನಾಗಿ ಹುಣಸೆ ಹಣ್ಣಿನ ರಸನ ಸುಮಾರು ಏಳರಿಂದ ಎಂಟು ನಿಮಿಷ ಕುದಿಸ್ಕೊಂಡ ನಂತರ ನಾನು ಇದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಪುಡಿ ಹಾಕ್ತಾಯಿದ್ದೀನಿ. ನಾವಿವಾಗ ಮಾಡ್ಕೊಂಡಿರೋ ಅಷ್ಟು ಅಷ್ಟು ಪುಡಿ ಇದಕ್ಕೆ ಹಾಕೋಬೋದು. ಇದಕ್ಕೆ ಕರೆಕ್ಟಾಗಿರುತ್ತೆ. ನೂರು ಗ್ರಾಮಷ್ಟು ಹುಣಸೆ ಹಣ್ಣಿಗೆ ಇದಿಷ್ಟು ಪುಡಿ ಬೇಕಾಗುತ್ತೆ. ಪುಡಿ ಹಾಕಿದ್ಮೇಲೆ ಸಣ್ಣ ಉರಿನಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಪುಡಿ ಹಾಕಿದ ಕೂಡಲೇ ಗಟ್ಟಿ ಆಗ್ತಾ ಹೋಗುತ್ತೆ. ಯಾಕಂದರೆ ಇದರಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿರೋದ್ರಿಂದ ಅದೆಲ್ಲ ನೀರು ಹೀರ್ಕೊಂಡು ಗಟ್ಟಿಯಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಮಾತ್ರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಹೊತ್ತು ಕುದ್ಸೋಕೆ ಹೋಗಬಾರ್ದು. ಪುಳಿಯೋಗರೆ ಪೌಡ್ರದ್ದು ಘಮ ಹಾಗೆ ಇರಬೇಕು. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಮಿಕ್ಸ್ ಆಗಿದೆ. ಇದಕ್ಕೆ ಇವಾಗ ಒಗ್ಗರಣೆ ಹಾಕೋಣ. ಸೊ ಒಗ್ಗರಣೆಗೆ ಸುಮಾರೊಂದು ಐವತ್ತು ಗ್ರಾಮಷ್ಟು ಎಣ್ಣೆ ಹಾಗೆ ಒಂದು ಕಪ್ಪಷ್ಟು ಕಡಲೆ ಬೀಜ ಫಸ್ಟು ಹಾಕಿ ಇದನ್ನು ಹುರ್ಕೋತಾ ಇದ್ದೀನಿ. ಇದೆಲ್ಲ ಕೂಡ ಸಣ್ಣ ಉರಿಲೇ ಮಾಡ್ಕೋಬೇಕು. ಕಡಲೆ ಬೀಜ ಒಂದು ಒಳ್ಳೆ ಕ್ರಂಚಿನೆಸ್ ಬರೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಣ. ಈ ಥರ ಮಾಡುವಂಥ ಗೊಜ್ಜು ನೀವು ಸುಮಾರು ಹದಿನೈದು ದಿನ ಇಟ್ಕೋಬೋದು. ಪುಡಿ ಆದರೆ ಒಂದು ತಿಂಗಳು ಇಟ್ಕೋಬೋದು. ಇದ್ರ ಜೊತೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಕರಿಬೇವು ಹಾಕಿ ಇನ್ನು ಒಗ್ಗರಣೆ ಮಾಡ್ಕೋಬೇಕು. ಸಾಸಿವೆನೂ ನಾನು ಇಲ್ಲಿ ಹಾಕಿದ್ದೀನಿ, ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ. ಒಂದು ಸ್ಪೂನ್ ಸಾಸಿವೆ ಹಾಗೆ ಒಂದು ಸ್ವಲ್ಪ ಇಂಗನ್ನು ಕೂಡ ಈ ಒಗ್ಗರಣೆಯಲ್ಲಿ ಹಾಕೋಣ. ಇಂಗಿನ ಘಮ ಪುಳಿಯೋಗರೆನಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವು ಅವಾಗಲೇ ಪೌಡ್ರಿಗೂ ಹಾಕಿದ್ವಿ, ಮತ್ತು ಒಗ್ಗರಣೆಗೂ ಸ್ವಲ್ಪ ಹಾಕೋಬೇಕು. ನೋಡಿ, ಇದೆಲ್ಲ ಬೇಳೆಗಳೆಲ್ಲ ಕೆಂಪಗಾಗಿದೆ. ಈ ಟೈಮಲ್ಲಿ ನಾವು ಹುರಿದಿಟ್ಕೊಂಡಿರುವಂಥ ಎಳ್ಳು ಮತ್ತು ಕೊಬ್ಬರಿನ ಮಿಕ್ಸ್ ಮಾಡ್ಕೊಳ್ಳೋಣ. ಎಳ್ಳು ಕೊಬ್ಬರಿ ಹೀಗೆ ಹಾಕ್ಕೊಂಡ್ರೆ ಪುಳಿಯೋಗರೆ ತಿನ್ನುವಾಗ ನಮಗೆ ಅದು ನಟಿ ಟೇಸ್ಟ್ ಬರುತ್ತೆ. ಅಲ್ಲಲ್ಲಿ ಎಳ್ಳು ಕೊಬ್ಬರಿ ಬಾಯಿಗೆ ಸಿಗ್ತಿರುತ್ತೆ. ಬೇಡ ಅನ್ನೋರು ಇದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಕ್ರಷ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಆನಂತರ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಕೊಂಡು ಈ ಒಗ್ಗರಣೆನ ನಾವು ಮಾಡಿಟ್ಕೊಂಡಿರುವಂಥ ಗೊಜ್ಜಿಗೆ ಹಾಕಿ ಇಟ್ಕೋಬೋದು. ಇದನ್ನು ಸ್ವಲ್ಪ ತಣ್ಣಗಾದಮೇಲೆ ಒಂದು ಬಾಟ್ಲಲ್ಲಿ ಹಾಕಿ ಫ್ರಿಡ್ಜ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ದಿನ ಇಟ್ಕೊಂಡು ಅನ್ನ ಕಲಿಸ್ಕೊಂಡು ತಿನ್ಬೋದು. ಸ್ಟೂಡೆಂಟ್ಸ್ಗೆ ಏನಾದ್ರು ಮಾಡಿ ಕಳಿಸ್ಬೇಕು ಅಂದರೆ, ಅಥವಾ ಬ್ಯಾಚುಲರ್ಸ್ಗೆ ಏನಾದ್ರು ಮಾಡಿಸ್ ಕಳಿಸ್ಬೇಕು ಅಂತಂದರೆ, ಅಥವಾ ವರ್ಕಿಂಗ್ ಇರೋರೇ ನಮಗೆ ಸಮಯ ಇಲ್ಲ ಅಂತನ್ನೋವಾಗ ಬಿಡುವಿನ ಸಮಯದಲ್ಲಿ ಈ ಥರ ಮಾಡಿ ಇಟ್ಕೊಂಡ್ರೆ ಸುಮಾರು ದಿನಕ್ಕೆ ನಿಮಗಿದು ಯೂಸ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳುವಾಗ ಒಂದೇ ಒಂದು ನಿಮಿಷ ನಾನು ಸ್ಟವ್ ಮೇಲೆ ಇಟ್ಕೊಂಡು ಈ ಒಗ್ಗರಣೆ ಮಿಕ್ಸ್ ಮಾಡ್ಕೊಂಡ ನಂತರ ಸ್ಟವ್ ಆಫ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಇದು ತಣ್ಣಗಾದಮೇಲೆ ನಾವು ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೋಬೋದು. ಅನ್ನಕ್ಕೆ ಕಲಿಸ್ಕೊಳ್ಳುವಾಗ ನಾವು ಎಷ್ಟು ಅನ್ನಕ್ಕೆ ಗೊಜ್ಜು ಅಂತ ನೋಡಿಕೊಂಡು ಹಾಕ್ಕೋಬೋದು. ಇನ್ ಕೇಸ್ ನಮ್ಗೆ ಏನಾದರೂ ಎಣ್ಣೆ ಕಮ್ಮಿ ಇದೆ ಅನಿಸಿದ್ರು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಇದಕ್ಕೆ ಹಾಕಿ ಕಲಿಸ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇರುವಂಥ ಈ ಪುಳಿಯೋಗರೆ ಗೊಜ್ಜಿನ ರೆಸಿಪಿ ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.